ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಭೀಮವರಂ ಸಂಬಂಧಪಟ್ಟ ಎರಡು ಆಟೆ ಹಾಗೂ ಒಂದು ಸೇಲಂ ತಳಿಯ ಒಂದು ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಬಂದ್ಬಿಟ್ಟು ಭೀಮವರಂ ಹುಂಜ. ಇದಕ್ಕೆ ಬಿದ್ದಂಥ ಎರಡು ಯಾಟೆಗಳು ಇದಾವೆ. ಈ ಯಾಟೆಗಳು ಬಂದ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು ಕೆ ಗುಡದಿನಿ ಗ್ರಾಮದಿಂದ ಆದ್ರೆ ಈ ಎರಡು ಭೀಮವರಂ ಮ್ಯಾಟೆ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಒಂದು ಬ್ಲ್ಯಾಕು, ಇನ್ನೊಂದು ಬಂದುಬಿಟ್ಟು ರೆಡ್ಡು. ನೋಡ್ತಿರ್ಬೋದು ವಿಡಿಯೋದಲ್ಲಿ ಸಹ. ಒಳ್ಳೆ ಹೈಟು ವೇಟ್ ಇರ್ತಕ್ಕಂಥ ಭೀಮವರಂ ಮ್ಯಾಟೆ ಇದು. ಬ್ಲ್ಯಾಕ್ ಯಾಟೆ ಐತಲ್ವ, ಈಗ ಆಲ್ರೆಡಿ ಕನ್ಯಾಪೆಟ್ಟ ಅಂದರೆ ಇದು ಮೊದಲನೇ ಸಲ ಮೊಟ್ಟೆ ಇಡೋಕ್ಕೆ ರೆಡಿ ಆಗಿದೆ ಅಂತ ನೋಡಿ. ಇದರ ರೇಟ್ ಬಂದುಬಿಟ್ಟು ಎರಡು ಯಾಟೆ ಇದಾವಲ್ಲ, ಎರಡು ಯಾಟೆ ಬಂದುಬಿಟ್ಟು 7,000 ಅಂತ ಹೇಳಿದ್ದಾರೆ. ಇದು ಫಿಕ್ಸ್ ರೇಟ್ ಅನ್ನಲ್ಲ, ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ಇನ್ನೊಂದು ನಮ್ಮಲ್ಲಿ ಹುಂಜ ನೋಡ್ಬೋದು. ಇದು ಬಂದುಬಿಟ್ಟು ಆಲ್ರೆಡಿ ಒಂದು ಇದು ವಿನ್ ಆಗಿದೆ ಅಂತ ನೋಡಿ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ತೂಕ ಬಂದು ಒಂದು 3.5 ಕೆಜಿ ಬರ್ಬೋದು. ಏಜ್ ಬಂದುಬಿಟ್ಟು 1 ವರ್ಷ ಮೇಲಿದೆ ಅಂತೆ. ಇದನ್ನು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಈ ಹುಂಜ ಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿದ್ರೆ ವೀಡಿಯೋ ಸಹ ಇದಾವಂತ ಅವ್ರ ಹತ್ರ ವೀಡಿಯೋ ಕೂಡ ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ಹುಂಜ ಬೇಕು ಅಥವಾ ಯಾಟೆ ಬೇಕು ಅನ್ನೋರು ಅವರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಡೆಲಿವರಿ ಮಾತ್ರ ಎಲ್ಲಿಗೂ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು ನೋಡಿ ಸ್ನೇಹಿತರೆ. Thank you.